ನಮ್ಮ ಪಾರಂಪರಿಕ ನಗರವನ್ನು ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾ ಸಹಕರಿಸಿ ಅಂತ ಈ ಕಡೆ ಹಾಕಿದರೆ, ಆ ಕಡೆ ಜೋಸ್ ಅಲ್ಕಾಸ್ನವ್ರು ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ನಮ್ಮ ಸಾಂಸ್ಕೃತಿಕ ನಗರದ ಇತಿಹಾಸ. ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಕಲಾಮಂದಿರದ ಪಕ್ಕ ಇರ್ತಕ್ಕಂಥ ಕುಕ್ರಳ್ಳಿ ಕುಕ್ರಳ್ಳಿ ಕೆರೆಗೆ ಹೋಗೋ ರಸ್ತೆ ನೋಡಿ. ಕನ್ನಡ ಇದೆಯಾ? ಕನ್ನಡ ಇದೆ ನೋಡಿ ನೀವೇ. ಜೋಸ್ ಅಲ್ಕಾಸ್ನವ್ರಿಗೆ ಮಾನ ಮರ್ಯಾದೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಕನ್ನಡ ಸಂಸ್ಕೃತಿ ಇಲಾಖೆ ಇಲ್ಲೇ ಇರೋದು ನೋಡಿ. ಇದು ಕಲಾಮಂದಿರದ ಎರಡನೇ ಈ ಕಡೆ ಗೇಟ್ ಇದು ನೋಡಿ. ಕಲಾಮಂದಿರ ಇಲ್ಲೇ ಇರೋದು, ಕನ್ನಡ ಸಂಸ್ಕೃತಿ ಇಲಾಖೆ ಇಲ್ಲೇ ಇಲ್ಲೇ ಇರೋದು ನೋಡಿ. ಅದು ಹುಣಸೂರು ಮುಖ್ಯ ರಸ್ತೆ ಸಿಗ್ನಲ್ಲು ನೋಡಿ. ಇಲ್ಲಿ ಈ ರೀತಿ ಹಾಕೊಂಡಿದಾರಲ್ಲ, ಈ ಅಧಿಕಾರಿಗಳಿಗೆ ನಾವೇನಾರಿ ಹೇಳೋದು? ಇವ್ರಿಗೆ ಸನ್ಮಾನ ಮಾಡ್ಬೇಕೇನೋ ಗೊತ್ತಿಲ್ಲ. ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರು ಮಾನ ಮರ್ಯಾದಿದ್ರೆ ಈ ಕೂಡಲೇ ಏನು ಜೋಸ್ ಅಲ್ಕಾಸ್ನವರು ಆಂಗ್ಲ ಭಾಷೆಯಲ್ಲಿ ಹಾಕಿದ್ದಾರೆ, ಇದನ್ನ ತೆರವುಗೊಳಿಸ್ಲಿಲ್ಲ ಅಂದರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕನ್ನಡ ಸಂಸ್ಕೃತಿ ಇಲಾಖೆಗೆ, ಕನ್ನಡ ಪ್ರಾಧಿಕಾರಕ್ಕೆ ಮಹಾ ಮಹಾಮಂಗಳಾರತಿ ಮಾಡಬೇಕಾಗತ್ತೆ. ಹೋಮ ಹವನಗಳು ಮಹಾಮಂಗಳಾರತಿ ಮಾಡಬೇಕಾಗತ್ತೆ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರಾಜ ರಾಜ ಮಹಾರಾಜರು ಆಳದಂಥ ನಾಡಲ್ಲಿ ಇಂಥ ಎಲ್ಲಿಂದಲೋ ಬಂದಂಥ ಅವಿವೇಕಿ ಅಗರ್ಭ ಶ್ರೀಮಂತರ ಗುಲಾಮರಾಗಿ ನೀವು ಕೆಲಸ ಮಾಡ್ತಾ ಇದ್ರಲ್ಲ, ಇದು ನಮ್ಮ ಸಾಂಸ್ಕೃತಿಕ ಇಲಾಖೆಯ ದೊಡ್ಡ ದುರಂತ. ನಿಜವಾಗ್ಲೂ ಪ್ರಾಮಾಣಿಕ ಅಧಿಕಾರಿಗಳು ಮೈಸೂರಲ್ಲಿ ಇದ್ದಿದ್ರೆ ಹೊರ ರಾಜ್ಯಗಳಿಂದ, ಹೊರ ಹೊರ ದೇಶಗಳಿಂದ ಬಂದಂಥವ್ರು ಕನ್ನಡ ತಿರಸ್ಕಾರ ಮಾಡ್ತಾ ಇದ್ರಾ? ನಿಜವಾಗ್ಲೂ ನೋವಾಗ್ತಾ ಇತ್ತ ನಮಗೆ. ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರು ಪುಕ್ಕಟ್ಟೆ ಸಂಬಳ ತಗೊಂಡು ಎ ಸಿ ರೂಮಲ್ಲಿ ಕೂತ್ಕೊಂಡಿದ್ದೀರಲ್ಲಪ್ಪ, ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ವೇನ್ರಿ? ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ವೇನ್ರಿ?
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.